ಕಳಪೆ ಬೀಜ, ಕಳಪೆ ಕೀಟನಾಶಕದಿಂದ ತತ್ತರಿಸಿದ ರೈತ. Belagavi ಜಿಲ್ಲೆಯಲ್ಲಿ ಸೋಯಾಬೀನ್ ಬೆಳೆಗೆ ಕೀಟಬಾಧೆ ಕಾಟ. ಸಾವಿರಾರು ಎಕರೆ ಪ್ರದೇಶದಲ್ಲಿ ಬೆಳೆದ ಬೆಳೆಯನ್ನು ತಾವೇ ನಾಶ ಮಾಡ್ತಿರೋ ರೈತರು. Belagavi ಜಿಲ್ಲೆ ಬೈಲಹೊಂಗಲ, ಸವದತ್ತಿ ಹಾಗೂ Belagavi ತಾಲೂಕಿನಲ್ಲಿ ಸೋಯಾಬೀನ್ಗೆ ಕೀಟಬಾಧೆ. ಕಾಳು ಕಟ್ಟುವ ಸಂದರ್ಭದಲ್ಲಿಯೇ ಹೆಚ್ಚಾದ ಕೀಟಬಾಧೆ ಹಾವಳಿ. Belagavi ಜಿಲ್ಲೆಯಲ್ಲಿ 1.10 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಸೋಯಾಬೀನ ಬೆಳೆದಿದ್ದ ರೈತರು ಉತ್ತಮ ಮಳೆ ಹಿನ್ನೆಲೆಯಲ್ಲಿ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಸೋಯಾಬೀನ್ ಬೆಳೆ ಬಿತ್ತನೆ ಮಾಡಿದ್ದ ರೈತರು. ಸೋಯಾಬೀನ್ ಬೆಳೆ ಚೆನ್ನಾಗಿ ಬಂದರೂ ತಿಂದು ತಿಂದು ನಾಶ ಮಾಡ್ತಿರೋ ಕೀಟಗಳು. ಮತ್ತೊಂದೆಡೆ ಕಾಳು ಕಟ್ಟದ ಹಿನ್ನೆಲೆಯಲ್ಲಿ ಟ್ರ್ಯಾಕ್ಟರ್ ಬಳಸಿ ರೂಟರ್ ಹೊಡೆದು ಬೆಳೆ ನಾಶ ಮಾಡಿದ್ದಾರೆ. ಎಕರೆ ಸೋಯಾಬೀನ್ ಬೆಳೆಗೆ 50-60 ಸಾವಿರ ಖರ್ಚು ಮಾಡಿ ಔಷಧಿ ಗೊಬ್ಬರ ಹಾಕಿದ್ರೂ ತಪ್ಪದ ಕೀಟಬಾಧೆ. ಇನ್ನೇನು ಕಾಳು ಕಟ್ಟಲ್ಲ ಎಂದು ಗೊತ್ತಾದ ಬಳಿಕ ಬೆಳೆಯನ್ನು ರೈತರು ನಾಶ ಮಾಡಿದ್ದಾರೆ. ಸವದತ್ತಿ ತಾಲೂಕಿನ ಮುತವಾಡ, ಬೈಲಹೊಂಗಲ ತಾಲೂಕಿನ ನಾಗನೂರು ಗ್ರಾಮದಲ್ಲಿ ಅತಿ ಹೆಚ್ಚು ರೈತರಿಗೆ ನಷ್ಟವಾಗಿದೆ. ಚಿಕ್ಕೋಡಿ ಉಪವಿಭಾಗದಲ್ಲಿ ಮಳೆ ಅವಾಂತರ ಸೃಷ್ಟಿ. ರಾತ್ರೋರಾತ್ರಿ ಮಳೆಗೆ ಕಂಗಾಲಾದ ರೈತರು. ಉದ್ದು, ಮೆಕ್ಕೆಜೋಳ, ಶೇಂಗಾ, ಸೋಯಾಬೀನ ಬೆಳೆ ಬೆಳೆದ ರೈತರು ಕಂಗಾಲಾಗಿದ್ದಾರೆ. ಅಥಣಿ ತಾಲೂಕಿನಾದ್ಯಂತ ಮಳೆ ಅಬ್ಬರ ಹಿನ್ನೆಲೆ ಬೇಡರಟ್ಟಿ ಗ್ರಾಮದಲ್ಲಿ ನೀರಿನಲ್ಲೇ ನಿಂತ ಬೆಳೆಗಳು. Belagavi ಜಿಲ್ಲೆ ಅಥಣಿ ತಾಲೂಕಿನ ಬೇಡರಟ್ಟಿ ಗ್ರಾಮ ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಎಂಬಂತಾದ ರೈತರ ಪರಿಸ್ಥಿತಿ. ಸಾಲ ಸೋಲ ಮಾಡಿ ಬೆಳೆ ಬೆಳೆದ ರೈತರು 10 ದಿನಗಳಲ್ಲಿ ಕೈಗೆ ಬರುತ್ತಿದ್ದ ಫಸಲು ಕಳೆದ ಒಂದು ವಾರದಿಂದ ಎಡಬಿಡದೆ ಸುರಿದ ಮಳೆಗೆ ನೀರಿನಲ್ಲಿಯೇ ನಿಂತಿರುವ ಬೆಳೆಗಳು. ಪರಿಹಾರ ನೀಡುವಂತೆ ಸರ್ಕಾರಕ್ಕೆ ರೈತರ ಮನವಿ. ಅಥಣಿ ತಾಲೂಕಿನಾದ್ಯಂತ ಮಳೆ ಅಬ್ಬರಕ್ಕೆ ರೈತರು ಕಂಗಾಲು.
ಆಗೈತೆ. ಗೊಬ್ಬರ ಇದನ್ನ ಹಾಕಬೇಕಂದ್ರೆ ಅದನ್ನು ಹಾಕಿ ಮುಗಿಸಿದ್ದಾಯ್ತು. ಎಣ್ಣೆ ಇದನ್ನ ಹೊಡಿಬೇಕಂದ್ರೆ, ಕೋರೇಜನ್ನು ಹೊಡಿಬೇಕಂದ್ರೆ 3 ಸಾರಿ ಏನು ಹೊಡಿದು ಮುಗೀತು. 10 ಸಲ ಎಣ್ಣೆ ಹೊಡೆದ್ರು ಮುಗೀತೆ. ಮುಗಿದ್ರ ಈ ಬೆಳೆಯಾಗ ಏನೈತೆ ನೋಡ್ರಿ, ಲೇಕ ಕಾಯಿ ನೋಡ್ರಿ, ನೋಡ್ರಿ ಇದನ್ನ ಕಾಯಿ, ಒಂದರ ಕಾಯಿ ಒಂದರ ಹುಳ. ಇವ್ರು ಎಂಥದ್ ಕೊಡ್ತಾರೋ, ಎಣ್ಣೆ ಎಂಥದ್ ಕೊಡ್ತಾರೋ, ಎಂಥ ಗೊಬ್ಬರ ಕೊಡ್ತಾರೋ, ಎಂಥದ್ ಕೊಡ್ತಾರೋ, ಬೀಜ ಎಂಥದ್ ಕೊಡ್ತಾರೋ, ನಮ್ಗ ತಿಳಿದಂಗ ಆಗೈತ್ರಿ. ಬೆಳೆ ನೋಡ್ರಿ, ಸಗಣಿ ಗೊಬ್ಬರ 20 ಕೊಟ್ಟು ಟ್ರಾಕ್ಟರ್ ಹಾಕಿದೇನೆ ಇದಕ್ಕ. 2 ಎಕರೆ 20 ಟ್ರಾಕ್ಟರ್ ಹಾಕಿ ಬೆಳೆಸಿದೇನ. ನನ್ನ ಜೀವನ ಇದ್ರಾಗ ಏನ್ ಮಾಡ್ಲಿ ನಾನು?
ಕಳಿಸಿದೆ ಅವ್ರು ಕೇಳಿದ್ರೆ ಹೋಗ್ ಎಲ್ಲರಿಗೂ ಕೊಡ್ದು ಕೊಟ್ಟೇವಂತಾರೆ. ಏನು ಕೊಡ್ತಾರೆ ಇವ್ರು? ಹೇತ್ರಾಡಿ ಕೊಟ್ಟದ ಕೊಡ್ತೇವಂತಂದ್ರೆ ಇದು ಪರಿಹಾರನ ಕೊಡ್ಲಿಲ್ಲ, ನಾ ಬಿಡುದಿಲ್ಲ.
ಎಷ್ಟು ದಿನ ಆತು ಮಳೆ ಎಲ್ಲ ಆಯ್ತು?
ಮಳೆ ಆಗ್ಲಾಯ್ತು 10 ದಿವಸ ಆತು ರೀ.
ಏನು ಬೆಳೆದ್ರಿ ಹೊಲ್ದಾಗ ರೀ?
ಹೊಲ್ದಾಗ ಮೆಕ್ಕೆಜೋಳ ಐತಿ, ಗೊಂಜಾಳ ಐತ್ರಿ, ಸೋಯಾಬೀನ್ ಐತ್ರಿ, ಉದ್ದು ಐತಿ, ಮತ್ತು ಶೇಂಗಾ ಐತ್ರಿ, ಎಲ್ಲ ಸೋಯಾಬೀನ್ ಅದೆಲ್ಲ ಐತ್ರಿ. ಏನು ಇದ್ದು ಏನು ಮಾಡೋದು, ಒಂದು ಕೈಗೆ ಬರುವಲ್ದು ಅಲ್ಲಿ.
ಬೆಳೆಗೆ ಎಷ್ಟು ಖರ್ಚು ಮಾಡಿದ್ರಿ?
ಬೆಳೆಗೆ 1 ಲಕ್ಷ ರೂಪಾಯಿ ಸಾಲ ತೆಗೆದು ಹಾಕಿದ್ದೀವಿ ರೀ.
ಎಷ್ಟು ಬರುತ್ತೆ ಇನ್ಕಮ್?
ಇನ್ಕಮ್ 1 ಲಕ್ಷ ಹಾಕಿದ್ದೀವಿ ಅಂದ್ರೆ ಒಂದು 5 ಲಕ್ಷ ತನಕ ಆಗ್ಬೋದಲ್ಲ.
ಈಗ ಸರ್ಕಾರದಿಂದ ಏನಾಗಬೇಕೈತ್ರಿ ನಿಮ್ಗೆ?
ನಮ್ಮ ಸರ್ಕಾರದಿಂದ ಯಾವ್ದು ಸುಖ ಸಾಲ ಮಣ್ಣು ಮಾಡ್ಬೇಕು ಒಂದು, ಇಲ್ಲಾಂದ್ರೆ ಬೆಳೆ ಪರಿಹಾರ ಯಾವ್ದು ಕೊಡ್ಬೇಕಲ್ಲ.